ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ರವೆ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರೋ ರೆಸಿಪಿ ಜೊತೆನೇ ಬಂದಿದ್ದೀನಿ. ಅಂದರೆ ಈ ರೆಸಿಪಿ ನೀವು ಯಾವತ್ತೂ ಅಕ್ಕಿ ಹಿಟ್ಟಲ್ಲೆಲ್ಲ ಮಾಡ್ತೀರಿ, ಆದರೆ ಇವತ್ತು ರವೆಯಲ್ಲಿ ಮಾಡಿ ನೋಡಿ ಅದ್ಭುತವಾಗಿರುತ್ತೆ. ಒಂದು ಬಾಳೆ ಎಲೆ ಇದ್ದರೂ ಸೂಪರಾಗಿ ಮಾಡ್ಬೋದು ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಮುಕ್ಕಾಲು ಕಪ್ಪು ರವೆ, ಅದು ಹುರಿದಿರೋ ರವೆನೂ ಆಗ್ಬೋದು ಹಾಗೇನೂ ಹಾಕ್ಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಆಮೇಲೆ ಒಂದು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ಕೊಂಡಿದ್ದೀನಿ, ಅರ್ಧ ಟೀ ಸ್ಪೂನ್ ಜೀರಿಗೆ. ಮೆಣಸಿನ ಹುಡಿ ಖಾರ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು ನಿಮಗೆ. ಇನ್ನು ಇದನ್ನೆಲ್ಲ ಕೂಡ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನೋಡುವಾಗ ಖಾರ ಕಡಿಮೆ ಅಂತ ಇದ್ದರೆ ನಿಮಗೆ ಸ್ವಲ್ಪ ಹಾಕ್ಬೋದು. ಇನ್ನು ಇದಕ್ಕೆ ಬಿಸಿ ಬಿಸಿ ತುಪ್ಪ, ಅಂದರೆ ನಾನು ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕಿರೋದು ಎರಡು ಟೀ ಸ್ಪೂನ್. ಬೇಕಿದ್ರೆ ಬೆಣ್ಣೆನೂ ಬಿಸಿ ಮಾಡಿ ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು, ನಿಮ್ಗೆ ಯಾವುದು ಬೇಕೋ ಅದು ಆ ರೀತಿ ಮಾಡ್ಬೋದು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು ಎರಡು ಟೀ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ. ಅಂದರೆ ಎರಡು ಹಿಟ್ಟು ಮಾತ್ರ ನಾನಿಲ್ಲಿ ಹಾಕ್ ಎರಡು ಟೀ ಸ್ಪೂನ್ ಮಾತ್ರ ಹಾಕ್ತಾ ಇರೋದು ಅಕ್ಕಿ ಹಿಟ್ಟು. ಇನ್ನೆಲ್ಲ ಕೂಡ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಲ್ಲ ಚೆನ್ನಾಗಿ ನೆನಿಬೇಕು ಅದು. ಇನ್ನು ಒಂದು ಕಾಲು ಟೀ ಸ್ಪೂನ್ ಇಂಗು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ನೀರು ನೀರು ನೋಡಿ ನಾನಿಲ್ಲಿ ಅರ್ಧ ಕಪ್ಪು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅಂದರೆ ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು, ನಾವು ಚಿರೋಟಿ ರವೆ ಬೇಕಿರೋ ಅದು ತಗೋಬೋದು, ಅದಕ್ಕಾದ್ರೆ ಸ್ವಲ್ಪ ನೀರು ಕಡಿಮೆ ಸಾಕು. ನೋಡಿ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು, ಆವಾಗಲೇ ಅದು ಒಳ್ಳೆ ಸಾಫ್ಟಾಗಿ ಬರುತ್ತೆ. ಅಂದರೆ ನಾವು ಚಿರೋ ಇದು ಬಾಂಬೆ ರವೆ ಅಲ್ವಾ ತಗೊಂಡಿರೋದು, ಆದ ಕಾರಣ ನೋಡಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಫೈನಲ್ ಆಗಿ ನೋಡಿ ಈ ರೀತಿ ಬಂದಿದೆ ಅದು. ಇವಾಗ ಕರೆಕ್ಟಾಗಿ ನಾದ್ಕೋಬೇಕು, ನಾವೆಷ್ಟು ನಾದ್ಕೋತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ನೋಡಿ ಇವಾಗ ಅರ್ಧ ಕಪ್ಪಲ್ಲಿ ಒಂದು ಎರಡು ಎರಡೂವರೆ ಟೇಬಲ್ ಸ್ಪೂನ್ನಷ್ಟು ಬಾಕಿಯಾಗಿದೆ ನೀರು. ಅದು ನೋಡ್ಕೊಂಡು ಹಾಕಬೇಕು. ಇನ್ನೊಂದು ಹದಿನೈದು ನಿಮಿಷ ಟೈಮ್ ಇದ್ದರೆ ರೆಸ್ಟ್ ಮಾಡ್ಕೊಳ್ಳಿ. ಇನ್ನು ಅದೇ ರೀತಿ ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ. ಇನ್ನು ಪುನಃ ಅದೇ ರೀತಿ ಚೆನ್ನಾಗಿ ನಾದ್ಕೋಬೇಕು. ಆವಾಗ ಪುನಃ ನಮಗೆ ರವೆ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಸಿಗುತ್ತೆ ನಮಗೆ. ನೋಡಿ ಇವಾಗ ಫುಲ್ ನಾದ್ಕೊಂಡ್ಬಿಟ್ಟು ಈ ರೀತಿ ಆಗಿದೆ. ಇನ್ನು ಇದರಿಂದ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಳ್ಳಿ, ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ಇದನ್ನು ನೋಡಿ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಉದ್ದಕ್ಕೆ ಬರಬೇಕದು, ಉಂಡೆ ಮಾಡಿಬಿಟ್ಟು ಇನ್ನು ಕೈಯಲ್ಲೇ ನೋಡಿ ಈ ರೀತಿ ಉದ್ದಕ್ಕೆ ಬರಬೇಕು. ಕೈಗೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಚ್ ಹಚ್ಕೋಬಹುದು ನಿಮಗೆ. ಸ್ವಲ್ಪ ದಪ್ಪ ಜಾಸ್ತಿ ಬೇಡ, ಸ್ವಲ್ಪ ತೆಳುವಾಗಿ ಮಾಡಿದರೆ ಚೆನ್ನಾಗಿರುತ್ತೆ. ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಅಂದರೆ ಕೋಡುಬಳೆ, ರವೆ ಉಪಯೋಗಿಸ್ಕೊಂಡು ಕೋಡುಬಳೆ ಮಾಡ್ತಾ ಇರೋದು ನೋಡಿ ಈ ಶೇಪಲ್ಲಿ ಬಂದಿದೆ. ಈ ರೀತಿ ಬಾಳೆ ಎಲೆ ಇದ್ದರೆ ನೋಡಿ ಈಸಿ ಆಗುತ್ತೆ. ಅದರ ಮೇಲ್ಗಡೆ ಸ್ವಲ್ಪ ಎಣ್ಣೆನೋ ತುಪ್ಪನ ಹಚ್ಬಿಟ್ಟು ಈ ರೀತಿ ಕೈಯಲ್ಲೇ ಈಸಿಯಾಗಿ ಮಾಡ್ಬೋದು. ನಿಮ್ಗೆ ಎಷ್ಟು ಉದ್ದ ಬೇಕೋ ಆ ರೀತಿ ಮಾಡಿಬಿಟ್ಟು ಆಮೇಲೆ ಅದನ್ನು ಕಟ್ ಕಟ್ ಮಾಡಿದರೆ ಈಸಿಯಾಗಿ ಬೇಗ ಆಗುತ್ತೆ ನೋಡಿ. ಈ ರೀತಿ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ದಪ್ಪನಲ್ಲ, ಜಾಸ್ತಿ ತೆಳುನಲ್ಲ, ಆ ರೀತಿ ಬರಬೇಕು. ಕಟ್ ಮಾಡಿಬಿಟ್ಟು ಅದನ್ನು ನೋಡಿ ಜಸ್ಟ್ ಜಾಯಿನ್ ಮಾಡಿಬಿಟ್ರೆ ಆಯಿತು. ಅಂದರೆ ನಾವು ಕೋಡುಬಳೆ ನಾರ್ಮಲ್ ಅಕ್ಕಿ ಹಿಟ್ಟಲ್ಲೇ ಮಾಡೋದಲ್ವ, ರವೆ ಉಪಯೋಗಿಸ್ಕೊಂಡು ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ಒಂದು ಸಲ ಆದರೂ ಈ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ ನಮಗೆ ಕೋಡುಬಳೆ. ನೋಡಿ ಈ ಶೇಪಲ್ಲಿ ಎಲ್ಲ ಕೂಡ ರೆಡಿ ಮಾಡಬೇಕು. ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಫ್ರೈ ಮಾಡಿದ್ರಾಯಿತು. ಎಲ್ಲ ಕೂಡ ಹಾಕ್ತಾ ಇದ್ದೀನಿ, ಒಂದೊಂದಾಗಿ ಹಾಕ್ಕೊಳ್ಳಿ. ಈ ರೀತಿ ಡೀಪ್ ಫ್ರೈ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಒಳ್ಳೆ ಕ್ರಿಸ್ಪಿಯಾಗಿ, ಅಂದರೆ ಗರಿ ಗರಿಯಾಗಿ, ಅಂದರೆ ರವೆಯಲ್ಲಿ ಮಾಡಿರೋದು ಸಾಫ್ಟ್ ಆಗಿರುತ್ತೆ, ಆ ಥರ ಏನು ಚಿಂತೆ ಮಾಡಬೇಡಿ. ಒಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರುತ್ತೆ. ಎಲ್ಲ ಕೂಡ ಹಾಕ್ಕೊಂಡ್ಬಿಟ್ಟು ಇನ್ನು ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರಾಯ್ತು. ನೋಡಿ ಇಲ್ಲಿ ರವೆಯ ಕೋಡುಬಳೆ ಸೂಪರಾಗಿ ರೆಡಿ ಆಗಿದೆ. ಕಲರ್ ನೋಡಿ ಎಷ್ಟು ಕರೆಕ್ಟಾಗಿ ಸಿಕ್ಕಿದೆ ಅಂತ ರೆಡಿಯಾಗಿದೆ. ಇದನ್ನು ತೆಗೆದ್ಬಿಟ್ಟು ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಇಲ್ಲಿ ಕೋಡುಬಳೆ ಎಲ್ಲ ರೆಡಿ ಆಗಿದೆ. ಈ ರೀತಿ ಇರುತ್ತೆ ನೋಡಿ. ಬಿಸಿ ಬಿಸಿ ಸಂಜೆ ಹೊತ್ತು ಟೀ ಜೊತೆ ಎಲ್ಲ ತಿನ್ನೋದಿಕ್ಕೆ ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿದೆ ಅಂತ ಈ ರೀತಿ ಇರುತ್ತೆ ನೋಡಿ. ಕಟ್ ಮಾಡಿ ತೋರಿಸ್ತೀನಿ ನಾನು ಒಳಗಡೆ ಯಾವ ರೀತಿ ಇದೆ ಅಂತ. ಒಳಗಡೆ ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಈ ಚಾನಲ್ ನಿಮಗೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಇನ್ನೊಂದು variety tasty recipe, healthy recipe ಜೊತೆನೇ ಬರ್ತೀನಿ. Okay, thank you.